ಜೈ ಶ್ರೀಮನ್ನಾರಾಯಣ. ಶ್ರೀಮತೆ ರಾಮಾನುಜಾಯ ನಮಃ. ಭಗವದ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಳೆದ ಭಾಗದಲ್ಲಿ ನಾವು ಶ್ರೀ ವೈಷ್ಣವರು ಎಂದರೆ ಯಾರು, ಆಳ್ವಾರರು ಎಂದರೆ ಯಾರು, ದ್ವೈತ ಸಿದ್ಧಾಂತ ಎಂದರೇನು, ಅದ್ವೈತ ಸಿದ್ಧಾಂತ ಎಂದರೇನು ಮತ್ತು ವಿಶಿಷ್ಟಾದ್ವೈತ ಸಿದ್ಧಾಂತ ಎಂದರೇನು ಎಂತಕ್ಕಂಥ ವಿಷಯಗಳನ್ನು ತಿಳಿದುಕೊಂಡೆವು. ಆಳ್ವಾರರು ನಾಲಾಯಿರ ದಿವ್ಯ ಪ್ರಬಂಧಗಳನ್ನು ರಚಿಸಿದರು. ಹೋದ ಸಂಚಿಕೆಯಲ್ಲಿ ನಾನು ನಲವತ್ತು ಸಾವಿರ ದಿವ್ಯ ಪ್ರಬಂಧಗಳನ್ನು ರಚಿಸಿದ್ದಾರೆ ಎಂದು ತಪ್ಪಾಗಿ ಉಚ್ಚಾರ ಮಾಡಿದ್ದೇನೆ. ಅವರು ನಾಲಾಯಿರ ದಿವ್ಯ ಪ್ರಬಂಧಗಳು ಅಂದರೆ ನಾಲ್ಕು ಸಾವಿರ ದಿವ್ಯ ಪ್ರಬಂಧಗಳನ್ನು, ಹನ್ನೆರಡು ಆಳ್ವಾರರು ನಾಲ್ಕು ಸಾವಿರ ದಿವ್ಯ ಪ್ರಬಂಧಗಳನ್ನು ರಚಿಸಿದ್ದಾರೆ. ತಪ್ಪಾಗಿ ಉಚ್ಚಾರ ಮಾಡಿದ್ದಕ್ಕಾಗಿ ತಮ್ಮಲ್ಲಿ ಕ್ಷಮೆ ಯಾಚಿಸುತ್ತಿದ್ದೇನೆ. ದಯವಿಟ್ಟು ಕ್ಷಮೆ ಇರಲಿ. ಆಳ್ವಾರರು ಎಂದರೆ ಜನಸಾಮಾನ್ಯರಲ್ಲ, ಸಾಧಾರಣ ಮಾನವರಲ್ಲ. ಇವರು ವೈಕುಂಠದಿಂದ ಬಂದವರು. ಇವರು ದೇವಮಾನವರು, ದೈವಾಂಶ ಸಂಭೂತರು. ಶ್ರೀ ವಿಷ್ಣುವಿನ ಆಯುಧಗಳ ಅಂಶದಿಂದ ಜನ್ಮ ತಾಳಿ ಈ ಭೂಮಿಗೆ ಬಂದವರು. ಶ್ರೀ ವಿಷ್ಣು ಹತ್ತು ಅವತಾರಗಳನ್ನು, ದಶ ಅವತಾರಗಳನ್ನು ಎತ್ತು ಈ ಭೂಮಿಗೆ ಬಂದ ಎಂದು ನಮಗೆಲ್ಲ ಗೊತ್ತು. ಶ್ರೀ ವೈಷ್ಣವ ಪಂಥದವರಾದ ನಾವು ಶ್ರೀ ವಿಷ್ಣುವಿನ ಆರಾಧಕರು. ಅಂತಹ ಶ್ರೀಮನ್ನಾರಾಯಣನ ಶ್ರೀ ವಿಷ್ಣುವಿನ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ನಮಗೆ ತಿಳಿದ ಹಾಗೆ ತ್ರಿಮೂರ್ತಿಗಳೆಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ. ಹಾಗೆಯೇ ನಾಲ್ಕು ಯುಗಗಳು: ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಈ ನಾಲ್ಕು ಯುಗಗಳು ನಮಗೆ ಗೊತ್ತು.
ನಾಲ್ಕು ಯುಗಗಳು ಪ್ರಾರಂಭ ಆಗುವುದಕ್ಕಿಂತ ಮುಂಚೆ ಇಲ್ಲಿ ಏನೂ ಇರಲಿಲ್ಲ, ಎಲ್ಲವೂ ಶೂನ್ಯವಾಗಿತ್ತು. ಭೂಮಿ, ಆಕಾಶ, ನಕ್ಷತ್ರಗಳು, ಸೂರ್ಯ, ಚಂದ್ರ, ಗ್ರಹಗಳು, ಯಾವುದೇ ಜೀವಿಗಳು ಏನೇನೂ ಇರಲಿಲ್ಲ. ಇದು ಎಲ್ಲ ಶೂನ್ಯವಾಗಿತ್ತು, ಅಂದರೆ ಜೀರೋ. ಆವಾಗ ಶ್ರೀಮನ್ನಾರಾಯಣ ಶ್ರೀ ವಿಷ್ಣು ಆದಿಪುರುಷರ ರೂಪದಲ್ಲಿ ಪ್ರಕಟವಾಗ್ತಾರೆ. ಆ ರೀತಿ ಪ್ರಕಟವಾದಂಥ ನಾರಾಯಣ ತನ್ನ ನಾಭಿಯಿಂದ ಬ್ರಹ್ಮನನ್ನು ಸೃಷ್ಟಿಸುತ್ತಾರೆ. ಬ್ರಹ್ಮನನ್ನು ಹುಟ್ಟಿಸಿ ಬಿಡುತ್ತಾರೆ. ಹಾಗೆ ಹೊರಗೆ ಬಂದ ಬ್ರಹ್ಮನು ನೋಡುತ್ತಾನೆ, ಸುತ್ತಲೂ ಏನೂ ಇಲ್ಲ, ಕತ್ತಲಿನಿಂದ ಕೂಡಿದೆ. ಹಾಗಾಗಿ ಅವರಿಗೆ ಆಶ್ಚರ್ಯ ಆಗುತ್ತೆ, ಇದೇನಿದು, ಏನೂ ಇಲ್ಲ, ಯಾರು ಕಾಣ್ತಾ ಇಲ್ಲ, ಎಲ್ಲ ಕತ್ತಲು, ಏನೋ ಅಯೋಮಯ ಅನ್ನಿಸ್ತಾ ಇದೆ ಅಂತೇಳಿ ಅನ್ಕೊಳ್ತಾ ಇರ್ತಾರೆ. ಅವಾಗೆ ಆ ಕತ್ತಲನ್ನು ಭೇದಿಸಿ ಒಂದು ಧ್ವನಿ ಅವರಿಗೆ ಕೇಳಿಸುತ್ತದೆ. ನೀನು ಬ್ರಹ್ಮ, ನೀನು ನನ್ನಿಂದ ಸೃಷ್ಟಿಯಾದವನು, ನೀನು ಜೀವರಾಶಿಗಳನ್ನು ಸೃಷ್ಟಿ ಮಾಡಬೇಕು, ನೀನು ಸೃಷ್ಟಿಕರ್ತ ಎಂದು ಆ ಧ್ವನಿ ಹೇಳುತ್ತದೆ. ಆವಾಗ ಆ ಬ್ರಹ್ಮದೇವರು ಕೇಳ್ತಾರೆ, ನೀವು ಯಾರು, ನಿಮ್ಮ ಧ್ವನಿ ಮಾತ್ರ ಕೇಳುತ್ತಿದೆ ಎಂದು ಕೇಳಿದಾಗ ಆದಿಪುರುಷರು ಹೇಳ್ತಾರೆ, ನಾನು ಆದಿಪುರುಷ, ನಿನ್ನ ಹಾಗೆ ಒಬ್ಬ ಪುರುಷ, ನಾನು ನಾರಾಯಣ, ವೈಕುಂಠದಲ್ಲಿ ಇರುವವನು, ನಿನ್ ನಿನ್ನನ್ನು ಸೃಷ್ಟಿದವನು ನಾನೇ, ಸೃಷ್ಟಿಸಿದವನು ನಾನೇ, ನೀನು ನನ್ನ ಆಧೀನದಲ್ಲಿ ಇರುತ್ತೀಯ, ಹೀಗಾಗಿ ನೀನು ನಾನು ಹೇಳಿದ ಹಾಗೆ ಸೃಷ್ಟಿಯನ್ನು ಮಾಡು ಅಂತ ಹೇಳ್ತಾರೆ.
ಇವರಂತಾರೆ, ಹೌದು ನೀವೆಲ್ಲ ಹೇಳಿದ್ರಿ ಸೃಷ್ಟಿ ಮಾಡಂತೇಳಿ, ನನಗೆ ಜ್ಞಾನವಿಲ್ಲ, ಬುದ್ಧಿ ಇಲ್ಲ, ಬಲವಿಲ್ಲ, ನನಗೆ ಯಾರೂ ಸಹಾಯ ಮಾಡುವರಿಲ್ಲ, ಮೇಲಾಗಿ ನನ್ನಲ್ಲಿ ಯಾವುದು ಆಯುಧಗಳಿಲ್ಲ, ನಾನು ಹೇಗೆ ಜೀವರಾಶಿಗಳನ್ನು ಸೃಷ್ಟಿ ಮಾಡಲಿ ಅಂತೇಳಿ ಹೇಳ್ತಾರೆ. ಆವಾಗ ನಾರಾಯಣರು ಹೇಳ್ತಾರೆ, ಇದು ಈ ನಾಲ್ಕು ವೇದಗಳು ಅಂತೇಳಿ ನಾಲ್ಕು ವೇದಗಳನ್ನು ತೆಗೆದು ಬ್ರಹ್ಮರಿಗೆ ಕೊಡ್ತಾರೆ. ಇವು ನಾಲ್ಕು ವೇದಗಳು, ಇವುಗಳನ್ನು ನೀನು ಅಭ್ಯಾಸ ಮಾಡು, ಇದರಿಂದ ನಿನಗೆ ಜ್ಞಾನ ಪ್ರಾಪ್ತಿ ಆಗ್ತದೆ. ಮತ್ತು ನಿನ್ನ ಸಹಾಯಕ್ಕಾಗಿ ನಾನು ನಾಲ್ಕು ಸನತ್ಕುಮಾರರನ್ನು ಸೃಷ್ಟಿ ಮಾಡಿ ಕಳಿಸುತ್ತಿದ್ದೇನೆ. ಈ ನಾಲ್ಕು ಕುಮಾರರು, ಸನತ್ಕುಮಾರರು ನಿನಗೆ ಸೃಷ್ಟಿ ಮಾಡುವಲ್ಲಿ ಸಹಾಯ ಮಾಡ್ತಾರೆ. ಮತ್ತು ಆಯುಧಕ್ಕೆ ವಿಷಯ ಬಂದರೆ ನಾನೇ ಇರುತ್ತೇನೆ, ನೀನೇನು ಚಿಂತೆ ಮಾಡಬೇಡ, ನಾನು ಇರುವಾಗ ನಿನಗೆ ಆಯುಧಗಳ ಅವಶ್ಯಕತೆ ಬೀಳುವುದಿಲ್ಲ ಎಂದು ಹೇಳಿ ಹೊರಟು ಹೋಗ್ತಾರೆ. ಆವಾಗ ಬ್ರಹ್ಮದೇವರು ಸೃಷ್ಟಿ ಮಾಡಲಿಕ್ಕೆ ಜೀವರಾಶಿಗಳನ್ನು ಮುಂತಾದವುಗಳನ್ನು ಸೃಷ್ಟಿ ಮಾಡಲಿಕ್ಕೆ ಮುಂದಾಗ್ತಾರೆ. ಇವರು ಯಾವಾಗ ಸೃಷ್ಟಿ ಮಾಡಬೇಕು ಅಂತೇಳಿ ಮುಂದಾದಾಗ ಆ ನಾಲ್ಕು ಕುಮಾರರು ಇವರಿಗೆ ಸಹಕರಿಸೋದಿಲ್ಲ, ಕರೆದರೆ ಬರೋದಿಲ್ಲ, ಇವ್ರ ಮಾತೇ ಅವ್ರು ಕೇಳಲ್ಲ. ಎಷ್ಟೆಲ್ಲ ಕರೀತಾರೆ, ಆದರೂ ಇವ್ರ ಹತ್ರ ಅವ್ರು ಸುಳಿಯೋದಿಲ್ಲ ನಾಲ್ಕು ಸನತ್ ಕುಮಾರರು. ಹೀಗಾಗಿ ಇವರಿಗೆ ಬಹಳ ಬೇಜಾರಾಗ್ತದೆ, ಒಂಥರ ಚಿಂತೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಭಯಂಕರ ಚಿಂತೆ ಆಗ್ತದೆ, ಏನು ಮಾಡೋದು, ಈ ರೀತಿ ನಾರಾಯಣ ಹೇಳಿ ಹೋದರು ಆದಿಪುರುಷರು, ಈ ಸೃಷ್ಟಿ ಮಾಡಬೇಕಂದ್ರೆ ಇವರು ನನಗೆ ಸಹಕರಿಸುತ್ತಿಲ್ಲ ಅಂತೇಳಿ ಚಿಂತೆ ಮಾಡ್ತಾ ಮಾಡ್ತಾ ತಾಮಸ ಇದಕ್ಕೆ ಹೋಗ್ತಾರೆ. ಆವಾಗ ಅಲ್ಲಿ ಅವರ ಮಸ್ತಕದಿಂದ, ಅಂದರೆ ತಲೆಯಿಂದ, ಮಸ್ತಕದಿಂದ ಒಂದು ಮಗು ಹುಟ್ಟುತ್ತದೆ.
ಒಂದು ಮಗು ಹುಟ್ಟಿದಾಗ ಆ ಮಗು ಅಳಲಿಕ್ಕೆ ಪ್ರಾರಂಭ ಆಗ್ತದೆ. ಎಷ್ಟು ಸಮಾಧಾನ ಮಾಡಿದರೂ ಆ ಮಗು ಸುಮ್ಮನೆ ಆಗುವುದಿಲ್ಲ. ಎಷ್ಟೆಲ್ಲ ಸಮಾಧಾನ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಏನು ಸುಮ್ಮನೆ ಆಗೋದಿಲ್ಲ, ಅದು ಅಳ್ತಾ ಅಳ್ತಾ ಇರ್ತದೆ. ಆವಾಗ ಒಂದೊಂದಾಗಿ ಹೆಸರುಗಳನ್ನ ಹೇಳ್ತಾ ಹೋಗ್ತಾರೆ. ಒಂದು, ಎರಡು, ಮೂರು, ಐದು ಈ ರೀತಿ ಹೆಸರುಗಳನ್ನ ಹೇಳ್ತಾರೆ. ಆದರೂ ಆ ಮಗು ಸುಮ್ಮನೆ ಆಗೋದಿಲ್ಲ, ಅಳ್ತಾನೆ ಇರ್ತದೆ. ಕೊನೆಗೆ ಹತ್ತು ಹೆಸರು ಹೇಳ್ತಾರೆ, ಆದರೂ ಆ ಮಗು ಅಳು ನಿಲ್ಲಿಸೋದಿಲ್ಲ. ಹನ್ನೊಂದನೇ ಹೆಸರಿಗೆ ಆ ಮಗು ಅಳು ನಿಲ್ಲಿಸುತ್ತೆ. ಆವಾಗ ನಾರಾಯಣರು ಮತ್ತೆ ಹೇಳ್ತಾರೆ, ನೋಡು ಬ್ರಹ್ಮ, ಈಗ ಬಂದಿರೋ ಮಗು ಏನಿದೆ ಅದು ನನ್ನದೇ ಸೃಷ್ಟಿ, ಅದು ಕೂಡ ನನ್ನ ಅಧೀನದಲ್ಲಿರುತ್ತದೆ. ಅದು ಮಹಾದೇವ ಮಹೇಶ್ವರ ಶಿವ ಅಂಥೇಳಿ ನೀನು ಸೃಷ್ಟಿ ಮಾಡ್ತಾ ಮಾಡ್ತಾ ಹೋಗು, ನಿರ್ದಿಷ್ಟವಾದ ಜೀವರಾಶಿಗಳನ್ನು ಸೃಷ್ಟಿ ಮಾಡು, ಯುಗ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗ್ತಾ ಆಗ್ತಾ ಹಾಗೆ ಸೃಷ್ಟಿಯನ್ನು ಮುಂದುವರಿಸು. ಅನೇಕ ಜೀವರಾಶಿಗಳು, ಮಾನವರು, ಗಿಡ ಮರ ಬಳ್ಳಿ ನೀರು ಇವೆಲ್ಲ, ಆಕಾಶ ಭೂಮಿ ಗ್ರಹಗಳು ಸೂರ್ಯ ಚಂದ್ರ ಎಲ್ಲ ಸೃಷ್ಟಿ ಆಗ್ ಆಗುತ್ತೆ, ಎಲ್ಲ ಆಗುತ್ತೆ. ಯುಗ ಪ್ರಾರಂಭ ಆಗಿ ಎಲ್ಲವೂ ನಡೀತಾ ಇರ್ತದೆ. ನಡೀತಾ ನಡೀತಾ ಆ ಯುಗದಲ್ಲಿ ಇರ್ತಕ್ಕಂಥ ಮಾನವರು ಅವರ ಜೀವನ ಬಹಳ ಉದ್ರೇಕಕ್ಕೆ ಹೋಗ್ತದೆ. ಒಬ್ಬರನ್ನೊಬ್ಬರು ಹೊಡೆಯೋದು ಬಡಿಯೋದು, ಕೊಲೆ, ದರೋಡೆ, ಸುಲಿಗೆ, ಅತ್ಯಾಚಾರ, ಜನರ ಪ್ರಾಣಗಳನ್ನು ತೆಗೆಯೋದು, ಪ್ರಾಣಿಗಳನ್ನು ಹಿಂಸಿಸೋದು, ಈ ರೀತಿ ಕೊನೆಗೆ ಉದು ಇದು ಉತ್ತುಂಗಕ್ಕೆ ಇರ್ತದೆ, ಅತೀರೇಕಕ್ಕೆ ಇರ್ತದೆ. ಪೂರ್ತಿ ಆ ಯುಗ ಮುಗಿತಾ ಬಂದಾಗ ಪ್ರಳಯ ಆಗ್ತದೆ. ಆ ಪ್ರಳಯವನ್ನು ಮಹಾದೇವ, ಆ ಶಿವ ಹರ ಪ್ರಳಯ ಮಾಡ್ತಾನೆ. ಯಾಕಂದ್ರೆ ಅದು ಲಯಕರ್ತ ಅಲ್ಲ ಅವನು. ಪ್ರಳಯ ಮಾಡಿದ ಮೇಲೆ ಆ ಯುಗ ಮುಗೀತದೆ. ಮುಗಿದ ಮೇಲೆ ಹೊಸ ಯುಗ ಪ್ರಾರಂಭ ಆಗ್ತದೆ. ಮತ್ತೆ ಆದಿಪುರುಷರು ಬರ್ತಾರೆ, ಮತ್ತೆ ಬ್ರಹ್ಮನ ಸೃಷ್ಟಿ ಆಗ್ತದೆ, ಮಹಾದೇವ ಶಿವನ ಸೃಷ್ಟಿ ಆಗ್ತದೆ. ಹೀಗೆ ಯುಗಗಳು ಮುಗಿತಾ ಹೋಗ್ಬೇಕು, ಮತ್ತೆ ಇವರು ಸೃಷ್ಟಿ ಆಗ್ಬೇಕು, ಮತ್ತೆ ಎಲ್ಲ ಜೀವರಾಶಿಗಳ ಸೃಷ್ಟಿ ಆಗ್ಬೇಕು, ಮತ್ತೆ ಯುಗ ಮುಗಿ, ಹೀಗೆ ಸರ್ಕಲ್ ಒಂದು ಚೈನ್ ಆಗ್ತಾ ಹೋಗ್ತದೆ. ಇದು ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಮಹೇಶ್ವರನ ವಿಷಯಗಳು. ಮಹಾಜನರೇ, ನಮಗೆ ಗೊತ್ತು, ಒಂದು ದಾಸರ ಪದದಲ್ಲಿ ಆವಕುಲವೋ ರಂಗ ಅಂತೇಳಿ ಆ ಪದದಲ್ಲಿ ಒಂದು ಲೈನ್ ಬರುತ್ತೆ, ಮುಕ್ಕಣ್ಣ ನಿನ್ನ ಮೊಮ್ಮಗ ಅಂತೇಳಿ. ಮುಕ್ಕಣ್ಣ ನಿನ್ನ ಮೊಮ್ಮಗ ಅಂದ್ರೆ ವಿಷ್ಣುವಿನ ಮೊಮ್ಮಗ. ನೋಡಿ, ನಿಜವಾಗ್ಲಲ್ಲ, ವಿಷ್ಣು ಬ್ರಹ್ಮನನ್ನು ಸೃಷ್ಟಿ ಮಾಡಿದ, ಬ್ರಹ್ಮನಿಂದ ಆ ಮಹಾದೇವ ಶಿವ ಬಂದ. ಅಂದರೆ ವಿಷ್ಣುವಿಗೆ ಬ್ರಹ್ಮ ಮಗನಾದರೆ ಈ ಶಿವನು ಮೊಮ್ಮಗನಾದಂತಲ್ಲವೇ? ಅದಕ್ಕೆಂದೇ ದಾಸರು ಈ ಪದವನ್ನು ಉಪಯೋಗಿಸಿದ್ದಾರೆ. ಸರಿ, ನಮಗೆ ಗೊತ್ತು, ಮಹಾವಿಷ್ಣು ಹತ್ತು ಅವತಾರಗಳನ್ನು ಎತ್ತಿ ಭೂಮಿಗೆ ಬಂದ ಅಂತೇಳಿ. ಹತ್ತು ಅವತಾರಗಳೆಲ್ಲ ಇಪ್ಪತ್ನಾಲ್ಕು ಅವತಾರಗಳನ್ನು ಎತ್ತಿ ಈ ಭೂಮಿಗೆ ಬಂದಿದ್ದಾನೆ. ಅದರಲ್ಲಿ ಮಹತ್ವ ಪಡೆದಿದ್ದು ಹತ್ತು ಅವತಾರಗಳು. ಅಂದರೆ ಬಹಳಷ್ಟು ಕಾಲ ಈ ಹತ್ತು ಅವತಾರಗಳಲ್ಲಿ ಈ ಭೂಮಿ ಮೇಲೆ ಮಹಾವಿಷ್ಣು ಇದ್ದರು. ಅದಕ್ಕಾಗಿ ಎಂದೇ ಕಾಣುತ್ತೆ ಕೇವಲ ಹತ್ತು ಅವತಾರಗಳು ಎಲ್ಲರಿಗೂ ಹೆಚ್ಚಾಗಿ ಗೊತ್ತಿರೋದು. ಆದರೆ ಇವರು ಮಹಾವಿಷ್ಣು ಭೂಮಿಗೆ ಬಂದಿದ್ದು ಇಪ್ಪತ್ನಾಲ್ಕು ಅವತಾರಗಳೊಂದಿಗೆ. ಅವು ಯಾವುವೆಂದು ನಾವೀಗ ನೋಡೋಣ. ಮೊದಲನೇದಾಗಿ ಆದಿಪುರುಷನ ಅವತಾರ, ಎರಡು ನಾಲ್ಕು ಸನತ್ ಕುಮಾರರ ಅವತಾರ, ಮೂರು ಮತ್ಸ್ಯ ಅವತಾರ, ನಾಲ್ಕು ಕೂರ್ಮ ಅವತಾರ, ಐದು ವರಾಹ ಅವತಾರ, ಆರು ನರಸಿಂಹ ಅವತಾರ, ಏಳು ವಾಮನ ಅವತಾರ, ಎಂಟು ಪರಶುರಾಮ ಅವತಾರ, ಒಂಬತ್ತು ರಾಮ ಅವತಾರ, ಹತ್ತು ಕೃಷ್ಣ ಅವತಾರ, ಹನ್ನೊಂದು ಬಲರಾಮ ಅವತಾರ, ಹನ್ನೆರಡು ಬುದ್ಧ ಅವತಾರ, ಹದಿಮೂರು ಕಲಿಯುಗದ ಕಲ್ಕಿ ಅವತಾರ. ಅದು ಇನ್ನೂ ಆಗಿಲ್ಲ, ಕಲ್ಕಿ ಅವತಾರ ಆಗಬೇಕಾಗಿದೆ. ಹದಿನಾಲ್ಕನೇದು ನಾರದ ಅವತಾರ, ಹದಿನೈದು ನರ ಮತ್ತು ನಾರಾಯಣ ಅವತಾರ, ಹದಿನಾರು ಕಪಿಲ ಅವತಾರ, ಹದಿನೇಳು ದತ್ತಾತ್ರೇಯ ಅವತಾರ, ಹದಿನೆಂಟು ಯಜ್ಞ ಅವತಾರ, ಹತ್ತೊಂಬತ್ತು ಋಷಭ ಅವತಾರ, ಇಪ್ಪತ್ತು ಪೃಥು ಅವತಾರ, ಇಪ್ಪತ್ತೊಂದು ಧನ್ವಂತರಿ ಅವತಾರ, ಇಪ್ಪತ್ತೆರಡು ಮೋಹಿನಿ ಅವತಾರ, ಇಪ್ಪತ್ತ್ಮೂರು ಹಯಗ್ರೀವ ಅವತಾರ ಮತ್ತು ಕೊನೆಯದಾಗಿ ಇಪ್ಪತ್ನಾಲ್ಕನೆಯದು ವ್ಯಾಸ ಅವತಾರ. ಹೀಗೆ ಮಹಾವಿಷ್ಣು ಇಪ್ಪತ್ನಾಲ್ಕು ಅವತಾರಗಳನ್ನು ಎತ್ತು ಈ ಭೂಮಿಗೆ ಬಂದು ಹೋದರು. ಒಂದೂರಲ್ಲಿ ಮೂರು ಜನ ಸ್ನೇಹಿತರಿರ್ತಾರೆ. ಆ ಸ್ನೇಹಿತರು ಪಾಪ ಅನಾಥರು, ಚಿಕ್ಕ ಮಕ್ಕಳಿದ್ದಾಗೆ ಅವರು ಅನಾಥಾಶ್ರಮ ಅನಾಥಾಶ್ರಮಕ್ಕೆ ಬಂದು ಸೇರಿರ್ತಾರೆ. ಯಾರೋ ಬಂದು ಸೇರಿಸಿರ್ತಾರೆ ಅವರನ್ನು ಪಾಪ.
ಆ ಅನಾಥಾಶ್ರಮ ಹೇಗಿರುತ್ತದೆ ಅಂದರೆ ಅಲ್ಲಿ ಯಾವ ಜಾತಿ, ಮತ, ಪಂಗಡಗಳು, ಭೇದ ಏನೂ ಇರೋದಿಲ್ಲ. ಅಲ್ಲಿ ಎಲ್ಲರಿಗೂ ಅವಕಾಶ ಇರ್ತದೆ. ಯಾವುದೇ ಪಂಗಡದ ಯಾವುದೇ ಜಾತಿಯ ಮಕ್ಕಳಾದರೂ ಅಲ್ಲಿ ಬಂದು ಇರಬಹುದು ಮತ್ತು ವಿದ್ಯಾಭ್ಯಾಸ ಮಾಡಬಹುದು. ಅದಕ್ಕಾಗಿ ಆ ಆಶ್ರಮ ಅನುಕೂಲ ಮಾಡಿ ಕೊಡ್ತಾ ಇರ್ತದೆ. ಅಲ್ಲಿ ಮೂರು ಜನ ಮಕ್ಕಳು, ಅವರು ಒಂದೇ ವಾರಿಗೆ ಅವರು ಒಂದೇ ಕ್ಲಾಸಲ್ಲಿ ಓದ್ತಾ ಇರ್ತಾರೆ. ಅವರ ಹೆಸರು ರಾಮ, ರಹೀಂ, ರಾಬರ್ಟ್ ಅಂತೇಳಿ. ಆ ಮೂರು ಜನರು ಓದ್ತಾ ಓದ್ತಾ ಡಿಗ್ರಿ ಪಾಸ್ ಮಾಡ್ತಾರೆ. ಎಜುಕೇಶನ್ ಆದಮೇಲೆ ಅವರು ನೌಕರಿಗಾಗಿ ಪ್ರಯತ್ನ ಪಡ್ತಾರೆ. ನೌಕರಿ ಕಾಲ್ ಫಾರ್ಮ್ ಆಗುತ್ತೆ. ಜಾಬ್ಗೋಸ್ಕರ ಅವರು ಅಪ್ಲೈ ಮಾಡ್ತಾರೆ. ಅಪ್ಲೈ ಮಾಡುವಾಗ ಅಪ್ಲಿಕೇಶನ್ ಫಾರ್ಮಲ್ಲಿ ಒಂದು ಕಾಲಮ್ ಇರುತ್ತೆ, ನಿಮ್ಮ ಪಂಗಡ ಯಾವುದು, ಜಾತಿ ಯಾವುದು, ಉಪಜಾತಿ ಯಾವುದು ಅಂತೇಳಿ. ಅವಾಗ ಇವರಿಗೆ ಏನೋ ಒಂದು ಸಂಶಯ ಬರುತ್ತೆ. ಅಲ್ಲ, ನಮ್ಮ ಮಾಸ್ಟ್ರು ಆಯಿತು, ಲೆಕ್ಚರ್ ಆಯಿತು, ಎಲ್ಲರೂ ಹೇಳ್ತಾ ಇದ್ರು ಜಾತಿ ಮತ ಭೇದ ಏನೂ ಇಲ್ಲ, ಎಲ್ಲರೂ ಒಂದೇ ಅಂಥೇಳಿ. ಆದರೆ ಮತ್ತೆ ನಮ್ಮ ನಾಯಕರುಗಳು, ಪಾಲಿಟಿಷಿಯನ್ಸ್, ರಾಜಕಾರಣಿಗಳು ಸಹಿತ ಜಾತಿ ಮತ ಯಾವುದೂ ಇಲ್ಲ, ಯಾವುದು ಕುಲ ಇಲ್ಲ, ಎಲ್ಲ ಕುಲದವರು ಒಂದೇ ಅಂತಕ್ಕಂಥ ಭಾವನೆ ಇರಬೇಕು, ಇದರಲ್ಲಿ ಭೇದ ಭಾವ ಬೇಡ ಅಂತೇಳಿ ಹೇಳ್ತಾರೆ. ಮತ್ತು ಎಲೆಕ್ಷನ್ ಆದಾಗ ಮತಗಳ ಎಣಿಕೆ ಆಗುವಾಗ ಲೆಕ್ಕ ಹಾಕ್ತಾ ಇರ್ತಾರೆ. ಆ ಜಾತಿ ಓಟ್ ಇಷ್ಟು, ನಮ್ಮ ಜಾತಿ ಓಟ್ ಇಷ್ಟು, ನಮ್ಮ ಜಾತಿ ಓಟ್ಲಿಂದ ನಾವು ಗೆದ್ದು ಬರ್ತೇವೆ ಅಂತೇಳಿ ಲೆಕ್ಕಾಚಾರದಲ್ಲಿ, ಜಾತಿಯ ಲೆಕ್ಕಾಚಾರದಲ್ಲಿ ಆ ರಾಜಕಾರಣಿಗಳು ಇರ್ತಾರೆ. ಇದನ್ನೆಲ್ಲ ನೋಡಿ ತಿಳ್ಕೊಂಡಂತ ಅವರು ಅವರಿಗೆ ಒಂದು ಪ್ರಶ್ನೆ ಕಾಡ್ತದೆ, ಜಾತಿ ಮತ ಭೇದ ಇಲ್ಲ ಅಂತಂದ್ಮೇಲೆ ಈ ಫಾರ್ಮ್ನಲ್ಲಿ, ಫಾರ್ಮೇಟಲ್ಲಿ ಯಾಕೆ ಹಾಕಿದ್ದಾರೆ ಅಂತಕ್ಕಂಥ ಸಂಶಯ ಅಥವಾ ಒಂದು ಪ್ರಶ್ನೆ ಕಾಡ್ತಾ ಇರ್ತದೆ. ಅವರು ಅವ್ರಿಗೆ ಲೆಕ್ಚರ್ ಕೇಳ್ತಾರೆ, ಏನು ಸಾರ್ ಇದು ಹೀಗಿದೆ ಅಲ್ಲ ಅಂತ ಹೇಳಿದಾಗ, ಏ ಅದೆಲ್ಲ ಏನಿಲ್ಲಪ್ಪ, ಅದೇನು ಕೇಳ್ಯಾರ ಅದನ್ನ ತುಂಬ್ರಿ, ತುಂಬಿ ಕೊಡ್ರಿ ಸುಮ್ಮನೆ ಅಂತೇಳಿ ಬೈದು ಗದರಿಸಿ ಕಳಿಸ್ತಾರೆ. ಅವಾಗ ಅವರು ಹೀಗೆ ಕೇಳ್ತಾರೆ, ಮೂರ್ನಾಲ್ಕು ಜನರು ಕೇಳ್ತಾರೆ, ಉತ್ತರ ಸಿಗುವುದಿಲ್ಲ ಅವರಿಗೆ. ಕೊನೆಗೆ ಒಂದು ಅಜ್ಜ ಇರ್ತಾನೆ ವೃದ್ಧ, ಆ ಅಜ್ಜನ ಹತ್ರ ಹೋಗಿ ಕೇಳ್ತಾರೆ, ಅಜ್ಜ ಮತ್ತೆ ಈ ರೀತಿ ಇದೆ, ಇದಕ್ಕೆ ನಿನ್ನ ಉತ್ತರ ಏನು? ಅವಾಗ ಅಜ್ಜ ಅಂತಾನೆ, ಮಕ್ಕಳ ನಾನೇನು ಹೇಳ್ರಪ್ಪ, ಯಾರೂ ಇದಕ್ಕೆ ಉತ್ತರಿಸೋಕ್ಕಾಗೋದಿಲ್ಲ, ನಿಮಗೆ ಉತ್ತರ ಬೇಕು ಅಂದರೆ ಆ ಭಗವಂತನನ್ನೇ ಕೇಳಬೇಕು, ಆ ಭಗವಂತನೇ ನಿಮಗೆ ಉತ್ತರ ಕೊಡ್ತಾನೆ ಅಂತ ಹೇಳ್ತಾರೆ. ಆ ಅಜ್ಜ ಹೇಳಿದ ಮಾತು ಕೇಳಿ ಅವ್ರೇನ್ ಮಾಡ್ತಾರೆ, ಸರಿ ಭಗವಂತನನ್ನೇ ಕೇಳಿದ್ರಾಯ್ತು ಅಂತೇಳಿ ತಯಾರಾಗ್ತಾರೆ ಮೂರು ಜನ.
ಅವರು ಲೆಕ್ಕ ಹಾಕ್ತಾರೆ. ಬ್ರಹ್ಮನನ್ನು ಕೇಳಿದರೆ ಹೇಗೆ? ಒಬ್ರಂತಾರೆ, ಎಲ್ಲೆಲ್ಲ ಬ್ರಹ್ಮ ಸೃಷ್ಟಿಕರ್ತ, ಅವರಲ್ಲಿ ಈ ಸಮಸ್ಯೆಗೆ ಪರಿಹಾರ ಸಿಗಲಿಕ್ಕಿಲ್ಲ. ಮತ್ತೆ ಶಿವನನ್ನು ಕೇಳಿದರೆ ಇಲ್ಲ, ಶಿವ ಲಯಕರ್ತ, ಮೋಸ್ಟ್ಲಿ ಅಲ್ಲಿಯೂ ನಮಗೆ ಆನ್ಸರ್ ಸಿಗೋದಿಲ್ಲ, ಉತ್ತರ ಸಿಗಲಿಕ್ಕಿಲ್ಲ. ಹಾಗಾದರೆ ಏನು ಮಾಡೋದು? ಅವಾಗ ರಾಮ ಅಂತಕ್ಕಂಥ ಹುಡುಗ ಹೇಳ್ತಾನೆ, ಇಲ್ಲ, ನಾವು ವಿಷ್ಣುವಿನ ಹತ್ರ ಹೋಗೋಣ, ವೈಕುಂಠಕ್ಕೆ ಹೋಗೋಣ. ಏಕೆಂದರೆ ವಿಷ್ಣು ಅವತಾರ ತಾಳಿ ಭೂಮಿಗೆ ಬಂದು ಹೋದವರು, ಜನಸಾಮಾನ್ಯರ ಜೊತೆ ಬೆರೆತು ಹೋದವರು. ಹೀಗಾಗಿ ಅವರಿಗೆ ನಮ್ಮ ಕಷ್ಟ ಕಾರ್ಪಣ್ಯಗಳು ಗೊತ್ತಿರುತ್ತವೆ, ನಮ್ಮ ಪ್ರಶ್ನೆಗೆ ಅವರಿಂದ ಉತ್ತರ ಸಿಗಬಹುದು ಅಂತೇಳಿ ಅವ್ರೇನು ಮಾಡ್ತಾರೆ, ವೈಕುಂಠಕ್ಕೆ ಪ್ರಯಾಣ ಬೆಳೆಸ್ತಾರೆ. ಹೋಗ್ತಾ ಹೋಗ್ತಾ ಹೋಗ್ತಾರೆ. ಇನ್ನೂ ಕೆಲವು ಸ್ವಲ್ಪ ದೂರ ಇರ್ತದೆ, ಇವರಿಗೆ ಭಾಸ ಆಗ್ತದೆ. ಅಲ್ಲಿಯ ಗಾಳಿ, ವಾತಾವರಣ, ಸುಗಂಧ ಸುವಾಸನೆ, ಹಿತವಾದ ತಂಗಾಳಿ ಬೀಸ್ತಾ ಇರ್ತದೆ. ಏನೋ ಒಂಥರ ಯಾವುದೋ ಲೋಕದಲ್ಲಿ ಇದೀವಿ ಏನೋ ಅಂತ ಅವರಿಗೆ ಅನಿಸ್ತಾ ಇರ್ತದೆ. ಆವಾಗ ಅವರು ಅನ್ಕೊಂತಾರೆ, ಏ ಇನ್ನೇನು ಬಂದ್ಬಿಟ್ಟಿವಿ, ಆ ಥರ ಇದ್ದೀವಿ, ಯಾಕಂದರೆ ವಾತಾವರಣ ಇದು ಬೇರೆ ಅನ್ನಿಸ್ತಾ ಇದೆ ನಮಗೆ, ಬಹಳ ಚೆನ್ನಾಗಿದೆ ಅಂತೇಳಿ ಮುಂದುವರಿತಾರೆ. ಆವಾಗ ಅಲ್ಲಿ ಬರ್ತಾ ನೋಡ್ರಿ ನಾರದ ಇಲ್ಲಾಡಿ, ಅವನು ಅಲ್ಲಿಂದ ಇಲ್ಲಿ ಹಚ್ಚೋದು, ಇಲ್ಲಿಂದ ಅಲ್ಲಿ ಹಚ್ಚೋದು, ಇದೇ ಕೆಲಸ ಅಲ್ಲ. ಇವ್ರು ನೋಡೇ ಬರ್ತಾನೆ ಅಲ್ಲಿಂದ ವೈಕುಂಠದಿಂದ ಬಂದು ಕೇಳ್ತಾನೆ, ಅಲ್ರಪ್ಪ ನೀವು ನೋಡಿದರೆ ಏನೋ ಮಾನವರು ಆ ಭೂಲೋಕದಿಂದ ಬಂದಂತೆ ಕಾಣಿಸ್ತದೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಇಲ್ಲಿ ಯಾಕೆ ಬಂದಿರಾ ಈ ಮಾರ್ಗದಲ್ಲಿ ಅಂತ ಕೇಳ್ತಾರೆ. ಎಲ್ಲೆಲ್ಲ ನಾವು ನಾರಾಯಣ ಹತ್ರ ಹೋಗ್ತಾ ಇದ್ದೇವೆ, ನಮ್ಮದೊಂದು ಪ್ರಶ್ನೆ ಇದೆ, ಸಮಸ್ಯೆ ಇದೆ, ಅದಕ್ಕೆ ನಾವು ಉತ್ತರ ಪಡ್ಕೋಬೇಕು, ಅದಕ್ಕಾಗಿ ನಾವು ವೈಕುಂಠಕ್ಕೆ ಹೋಗ್ತಾ ಇದ್ದೇವೆ. ಅಯ್ಯೋ ಇಲ್ಲಪ್ಪ, ಹಾಗೆಲ್ಲ ಹೋಗೋಂಗಿಲ್ಲ, ನಿಮ್ಮ ಹತ್ರ ಪರ್ಮಿಷನ್ ಅದಾ ಅಥವಾ ಅಪಾಯಿಂಟ್ಮೆಂಟ್ ಅದ ಏನು ಅಂತ ಕೇಳ್ತಾನೆ ನಾರದ. ಇಲ್ಲ ನಾರದರೇ, ನಮ್ಮ ಹತ್ರ ಇದು ಆಧಾರ್ ಕಾರ್ಡ್ ಇದೆ, ಮತ್ತು ಬೇಕಾದ್ರೆ ರೇಷನ್ ಕಾರ್ಡ್ ಇದೆ, ಮಾರ್ಕ್ಸ್ ಕಾರ್ಡ್ ಇದೆ, ಇದನ್ನು ಬೇಕಾದರೆ ಕೊಡ್ತೀವಿ ತಗೊಳ್ರಿ ಅಂತ ಹೇಳ್ತಾರೆ. ಏ ಇಲ್ಲಪ್ಪ, ಇದರಿಂದ ಏನೂ ಆಗೋದಿಲ್ಲ, ವೈಕುಂಠಕ್ಕೆ ಹೋಗಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ, ಅಸಾಧ್ಯ, ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ಬರಬೇಕಾಗಿತ್ತು. ಸರಿ ಸ್ವಾಮಿ, ನೀವೇ ಕೊಡಿಸಿ ಅಪಾಯಿಂಟ್ಮೆಂಟು, ನಿಮ್ಮಲಿಂದಾನೇ ನಾವು ಹೋಗ್ತೀವಿ, ಅನುಕೂಲ ಆಗಲಿ ನಮಗೆ, ಸಹಾಯ ಮಾಡಿ ಅಂತ ಹೇಳ್ತಾರೆ. ಅವಾಗ ನಾರದರಂತಾರೆ, ಏ ಇಲ್ಲ, ನನ್ನಿಂದ ಅದು ಅಸಾಧ್ಯ ಆಗೋದಿಲ್ಲ, ನೀವು ಕೆಲಸ ಮಾಡಿ, ಮರಳಿ ಭೂಮಿಗೆ ಹೋಗಿ ನಿಮ್ಮ ಸ್ವಸ್ಥಾನಕ್ಕೆ ಹೋಗಿ ಶ್ರೀಮನ್ ನಾರಾಯಣನ ತಪಸ್ ಮಾಡ್ರಿ. ಆ ತಪಸ್ ಮಾಡಿದಾಗ ಅದೇ ಅಪಾಯಿಂಟ್ಮೆಂಟ್ ನಿಮಗೆ. ಶ್ರೀಮನ್ ನಾರಾಯಣನೇ ನಿಮ್ಮ ಹತ್ರ ಬರ್ತಾನೆ, ನೀವೇನು ಇಲ್ಲಿಗೆ ಬರಬೇಕಾಗಿಲ್ಲ. ಅವರೇ ಅಲ್ಲಿಗೆ ಬಂದು ನಿಮ್ಮ ಸಮ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಟ್ಟು ಬರ್ತಾರೆ, ನಿಮಗೆ ವರ ನೀಡಿ ಬರ್ತಾರೆ ಅಂಥೇಳಿ ನಾರದರು ಹೇಳ್ತಾರೆ. ಅವಾಗ ಇವರಂತಾರೆ, ಸ್ವಾಮಿ ಇಲ್ಲ, ನಮ್ಮ ಕೈಲಿ ಆಗೋದಿಲ್ಲ, ನಾವು ಅನಾಥಾಶ್ರಮದಲ್ಲಿ ಬೆಳೆದಂಥ ಮಕ್ಕಳು, ನಮಗೆ ಯಾವುದು ಗೊತ್ತಿಲ್ಲ, ಈ ಶ್ಲೋಕಗಳು, ಮಂತ್ರಗಳು, ಜಪ ಇವೆಲ್ಲ ನಮಗೆ ಸರಿ ಹೋಗೋದಿಲ್ಲ, ನಾವು ಓದಿ ಓದಿಕೊಂಡಂಥ ಹುಡುಗರು ಜಾಬ್ ಮಾಡಿ ಏನಾದರೂ ಜೀವನ ಸಾಗಿಸ್ಬೇಕಂತ ಇದ್ದೀವಿ, ದಯವಿಟ್ಟು ಹೇಗಾದರೂ ನನಗೆ ಸಹಾಯ ಮಾಡಿ ಅಂತ ಹೇಳ್ತಾರೆ. ಅವಾಗ ನಾರದರು, ಸರಿ ನಾನು ಏನಾದರೂ ಸಹಾಯ ಮಾಡ್ತೇನೆ, ಮೊದಲು ನಿಮ್ಮ ಸಮಸ್ಯೆನ ಏನು ಅಂತ ಹೇಳಿದರೆ ನಾನು ಅದಕ್ಕೆ ತಿಳ್ಕೊಂಡು ಮುಂದುವರಿತೇನೆ ಅಂತಾರೆ. ಅವಾಗ ಕಿಲಾಡಿ ಏನಾದರೂ ಮಾಡಿ ಇವ್ರದ್ದು ಏನು ಅಷ್ಟೊಂದು ಕ್ಲಿಷ್ಟಕರವಾದ ಸಮಸ್ಯೆ ಇದೆಯೇ, ನನ್ನ ಹತ್ರ ಹೇಳ್ತಾ ಇಲ್ಲಲ್ಲ ಅಂತೇಳಿ ಅದನ್ನು ಹೇಗಾದರೂ ಹೊರಗೆ ಹಾಕ್ಬೇಕಂತೇಳಿ ಆ ಸುಳ್ಳೆ ನಾನು ನಾರಾಯಣನ ಹತ್ರ ನಾನು ಕಳಿಸ್ಕೊಡ್ತೇನೆ ಅಂತೇಳಿ ಸುಳ್ಳು ಸುಳ್ಳು ಹೇಳ್ತಾರೆ. ಆವಾಗ ಇವ್ರು ಹೇಳ್ತಾರೆ ಹುಡುಗರು, ನೋಡಿ ಇದು ಪ್ರಾಬ್ಲಮ್ಮು, ಈ ಫಾರ್ಮೇಟ್ನಲ್ಲಿ ಈ ಥರ ಇದೆ, ಬಟ್ ಅದೆಲ್ಲ ಭೂಲೋಕದಲ್ಲಿ ಏನು ಇಲ್ಲ ಅಂತ ಹೇಳ್ತಾರೆ. ಆ ಜಾತ್ಯತೀತ ಅಂತಾರೆ, ಜಾತಿ ಇಲ್ಲ, ಮತ ಇಲ್ಲ, ಭೇದ ಇಲ್ಲ, ರಾಜಕಾರಣಿಗಳಾಯ್ತು, ನಮಗೆ ಕಲಿಸಿದಂಥ ಮೇಷ್ಟ್ರುಗಳಾಯ್ತು, ಇಲ್ಲ ಇಲ್ಲ ಅಂತಾರೆ. ಮತ್ತೆ ಇದೆಲ್ಲ ಈ ಫಾರ್ಮೇಟ್ನಲ್ಲೆಲ್ಲ ಈಗ ಕೊಟ್ಟಿದ್ದಾರೆ, ಆ ಅದಕ್ಕೆ ನಮಗೆ ಸಮಸ್ಯೆ ಅನ್ನಿಸ್ತಾ ಇದೆ, ಇದಕ್ಕೆ ಏನು ಉತ್ತರ ಅಂದಾಗ ನಾರದರಂತಾರೆ, ಅಯ್ಯೋ ಇಷ್ಟೇನಾ, ಇದಕ್ಕೆ ಸಮಸ್ಯೆ ನಾನೇ ಹೇಳ್ತೇನೆ, ಬಗೆಹರಿಸ್ತೇನೆ ಅಂತೇಳಿ ಹೇಳಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ, ಒಂದ್ ದಿವಸ ಬ್ರಹ್ಮದೇವ ಮೂರು ಮಕ್ಕಳನ್ನ ಸೃಷ್ಟಿಸಿದ. ಮೂರು ಮಕ್ಕಳನ್ನ ಸೃಷ್ಟಿಸಿ ನನ್ನ ಕೈಯಲ್ಲಿ ಕೊಟ್ಟ. ಅವ್ರು ಹೇಳಿದ್ರು, ನೋಡಪ್ಪ ಮೂರು ಮಕ್ಕಳಿದಾವೆ, ಅದನ್ನು ಸರಿಸಮವಾಗಿ ತೂಕ ಬರುವ ಬರುವ ಹಾಗೆ ನೋಡಿಕೊ, ಎಲ್ಲರದು ಎರಡೆರಡು ಕೆ ಜಿ ಬರಬೇಕು, ಹೆಚ್ಚಾಗಬಾರ್ದು ಕಡಿಮೆ ಆಗಬಾರ್ದು, ಹೆಚ್ಚಾದರೂ ಕಡಿಮೆ ಆದರೂ ಅಡ್ಜಸ್ಟ್ ಮಾಡು, ಇಲ್ಲಾಂದ್ರೆ ತೊಂದರೆ ಆಗ್ತದೆ, ನೀನು ಹೆಚ್ಚು ಕಡಿಮೆ ಮಾಡ್ಲಿಕ್ಕೆ ಹೋಗಬೇಡ, ಶ್ರೀಮನ್ ನಾರಾಯಣ ಕೋಪಗೊಳ್ತಾರೆ, ಅವ್ರಿಗೆ ಕೋಪ ತರಿಸ್ಬೇಡ ನೀನು ಅಂತೇಳಿ ಹೇಳ್ತಾರೆ. ಸರಿ ಅಂತೇಳಿ ನಾರಾಯಣ ನಾರದರು ತೂಕ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮೊದಲನೇ ಮಗನ್ ತೂಗ್ತಾರೆ. ತೂಗಿದಾಗ ಅದು ಎರಡು ಕೆ ಜಿಗಿಂತ ಕಡಿಮೆ ಇರ್ತದೆ. ಆವಾಗ ಒಂದು ದಾರ ಕೊರಳಲ್ಲಿ ಹಾಕ್ತಾರೆ, ಸರಿ ಹೋಗೋದಿಲ್ಲ. ಅದನ್ನು ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ತಾರೆ, ಸರಿ ಹೋಗೋದಿಲ್ಲ. ಮತ್ತೆ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿದಾಗ ಸರಿ ಹೋಗ್ತದೆ. ಆ ದಾರನ ಕೊರಳಲ್ಲಿ ಹಾಕಿದಾಗ ಅದು ಪಾಪ ಆ ಮಗು ಕಾಲು ಕೈ ಆಡಿಸ್ತಿರ್ತದಲ್ಲ, ಹಿಂಗಾಗಿ ದಾರ ಅಡ್ಡ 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 ಬರ್ತಿರ್ತದೆ. ಹಿಂಗಾಗಿ ಅವ್ರು ಏನ್ ಮಾಡ್ತಾರೆ, ಅಡ್ಡ ಹಾಕಿಬಿಡ್ತಾರೆ. ನಾವು ಹೇಗೆ ಯಜ್ಞೋಪಯುತ ಜನಿವಾರವನ್ನು ಹಾಕೊಳ್ತೇವೆ ಆ ರೀತಿ ಆ ದಾರವನ್ನು ಹಾಕಿ ಆ ಮಗುವನ್ನು ಪಕ್ಕಕ್ಕಿಡ್ತಾರೆ, ಮಲಗಿಸ್ತಾರೆ, ಪಕ್ಕಕ್ಕಿಡ್ತಾರೆ. ಆಮೇಲೆ ಎರಡನೇ ಮಗುನ ತಗೊಳ್ತಾರೆ. ತಗೊಂಡು ಅದಕ್ಕೂ ದಾರ ಕಟ್ತಾರೆ ಕೊರಳಲ್ಲಿ, ಸರಿ ಹೋಗೋದಿಲ್ಲ. ಮತ್ತೆ ಅಲ್ಲಿ ನೋಡ್ತಾರೆ, ಒಂದು ಕಡ್ಡಿ ಇರ್ತದೆ, ಆ ಕಡ್ಡಿ ತಗೊಂಡು ಉದ್ದಕ್ಕೆ ಆ ದಾರ ಕಟ್ತಾರೆ, ಆದ್ರೂ ಸರಿ ಹೋಗುದಿಲ್ಲ. ಮತ್ತೆ ಇನ್ನೊಂದು ಚೂರು ಕಡ್ಡಿ ಮುರಿದು ಅಡ್ಡ ಕಟ್ತಾರೆ. ಅವಾಗ ಆ ಮಗು ತೂಕ ಸರಿ ಹೋಗ್ತದೆ, ಎರಡು ಕೆ ಜಿ ಸರಿಯಾಗಿ ಆಗ್ತದೆ. ಅದನ್ನು ಆ ಮಗುನ ಪಕ್ಕಕ್ಕೆ ಇಡ್ತಾರೆ. ಇನ್ನು ಮೂರನೇ ಮಗುನ ತಗೊಳ್ತಾರೆ. ಮೂರನೇ ಮಗುನ ತಗೊಂಡು ತೂಕ ಮಾಡಿದಾಗ ಅದರ ತೂಕ ಜಾಸ್ತಿ ಆಗಿಬಿಡ್ತದೆ. ಅವಾಗ ಆ ಮಗುವಿನ ಯಾವುದೋ ಒಂದು ಭಾಗನ ಕತ್ತರಿಸಿಬಿಡ್ತಾರೆ. ಕತ್ತರಿಸಿಬಿಟ್ಟು ತೂಗ್ತಾರೆ, ಸರಿ ಹೋಗ್ತದೆ. ಅವಾಗ ಹೇಳ್ತಾರೆ ನಾರದರು, ಬ್ರಹ್ಮದೇವ ಈಗ ಸರಿ ಹೋಯ್ತು, ಮೂರು ಮಕ್ಕಳ ತೂಕ ಸರಿ ಸಮಾನ ಆಗಿದೆ, ಎಲ್ಲವೂ ಎರಡೆರಡು ಕೆ ಜಿ ತೂಗ್ತವೆ ಅಂತೇಳಿ. ಹಾಗಾದರೆ ಈ ಮಕ್ಕಳನ್ನು ನೀನು ಭೂಮಿಗೆ ಬಿಡು ಅಂತೇಳಿ ಹೇಳ್ತಾರೆ. ಅವಾಗ ನಾರದರು ಈ ಮೂರು ಮಕ್ಕಳನ್ನು ಭೂಮಿಗೆ ಬಿಡ್ತಾರೆ. ಇದೇ ನೋಡಪ್ಪ ಮಕ್ಕಳ ಕತೆ ಇದು, ಇಷ್ಟೇ ಆಗಿದ್ದು, ನಾನು ಬಿಟ್ಟಂತ ಮಕ್ಕಳು ಸರಿಸಮಾನಾಗಿ ತೂಗಲಿ, ಬ್ರಹ್ಮದೇವರಾಯ್ತು ನಾನಾಯ್ತು, ಏ ಏನೂ ಭೇದ ಭಾವ ಇರಬಾರ್ದು, ಸರಿಯಾಗಿ ತೂಗಬೇಕು, ಆ ಸರಿಸಮಾನಾಗಿರಬೇಕು ಮೂರು ಮಕ್ಕಳಂತೇಳಿ ನಾವು ಯೋಚನೆ ಮಾಡಿ ಆ ಈ ರೀತಿ ನಾವು ಭೂಮಿಗೆ ಬಿಟ್ಟರೆ ನೀವು ಏನು ಮಾಡಿದಿರಿ? ಜಾತಿಯನ್ನು ಸೃಷ್ಟಿ ಮಾಡಿದಿರಿ. ಮೊದಲನೇ ಮಗುವನ್ನ ಆ ಜನಿವಾರ ಯಜ್ಞೋಪಯುತ ಹಾಕಿದೆ, ಇದು ಬ್ರಾಹ್ಮಣ ಹಿಂದೂ ಮಗು ಅಂತೇಳಿ ನೀವು ಸೃಷ್ಟಿ ಮಾಡಿದಿರಿ. ಎರಡನೇದನ್ನ ಇದು ಶಿಲುಬೆ ಹಾಕೊಂಡಿದೆ, ಆ ಅದಕ್ಕೆ ಇದು ಕ್ರಿಶ್ಚಿಯನ್ ಮಗು ಅಂತೇಳಿ ಹೇಳಿದಿರಿ. ಮೂರನೇದು ಮುಸ್ಲಿಂ ಮಗು ಇದಂತೇಳಿ ನೀವೇ ಸೃಷ್ಟಿ ಮಾಡಿದ್ದು, ನಾವೇನೂ ಇದನ್ನು ಮಾಡಿಲ್ಲ. ಯಾವುದೇ ದೇವರಾಗಲಿ, ಬ್ರಹ್ಮ ವಿಷ್ಣು ಮಹೇಶ್ವರ ಆಗಲಿ, ಎಲ್ಲರನ್ನೂ ಸರಿಸಮನಾಗಿ ನೋಡುತ್ತಾರೆ. ಆ ಯಾರು ಅವರನ್ನು ಅವರ ನಾಮಸ್ಮರಣೆ ಮಾಡುತ್ತಾರೋ, ತಪಸ್ಸುಗೈತಾರೋ, ಆ ಅವರು ಯಾವುದೇ ವರ್ಣದವರಾಗಿರಲಿ ಬಂದು ಅವರಿಗೆ ಆಶೀರ್ವಾದ ಮಾಡಿ ವರ ನೀಡಿ ಹೋಗ್ತಾರೆ. ಈ ರೀತಿ ಇರಬೇಕಾದ್ರೆ ನೀವು ಮಾನವರು ಈ ರೀತಿ ಮಾಡಿ ಸೃಷ್ಟಿ ಮಾಡಿಕೊಂಡು ನೀವೇ ಕಷ್ಟದಲ್ಲಿ ಹೋಗ್ತೀರಾ, ಕಷ್ಟ ಅನುಭವಿಸ್ತೀರಾ ಅಂಥೇಳಿ ಆ ನಾರದರು ಹೇಳಿದಾಗ ಇವರು, ಸ್ವಾಮಿ ಬಹಳ ದೊಡ್ಡ ನಮಸ್ಕಾರ ನಿಮಗೆ, ಬಹಳ ಒಳ್ಳೇದಾಯ್ತು ಅಂತೇಳಿ ಸಾಷ್ಟಾಂಗ ನಮಸ್ಕಾರ ಹಾಕಿ ಆ ಸಂತೋಷ ಆಯಿತು ಮಹರ್ಷಿಗಳೇ, ನಿಮ್ಮಿಂದ ನಮಗೆ ಉತ್ತರ ಸಿಕ್ತು ಅಂತೇಳಿ ವಾಪಸ್ ಭೂಮಿಗೆ ಬರ್ತಾರೆ. ನೋಡಿ, ನಿಜವಾಗ್ಲೂ ಯಾವುದೇ ದೇವರಲ್ಲಿ ಭೇದ ಭಾವ ಇರುವುದಿಲ್ಲ, ಎಲ್ಲ ನಾವೇ ಮಾಡ್ಕೊಂಡಿದ್ದಲ್ವಾ ಇದು. ಸರಿ, ಹಾಗಾದರೆ ಮುಂದೆ ನಾನು ಹೇಳಿದೆ ಆಳ್ವಾರರು ಯಾವ ಯಾವ ಆಯುಧದಿಂದ ಆ ಜನ್ಮ ತಾಳಿದರು ಎಂದು. ಆ ವಿಷ್ಣು ಮಹಾವಿಷ್ಣುವಿನ ಆಯುಧಗಳ ಅಂಶದಿಂದ ಆಳ್ವಾರರು ಜನ್ಮ ತಾಳಿದರು. ಮೊದಲನೇ ಆಳ್ವಾರರು ಪೊಯ್ಗೈ ಆಳ್ವಾರರು. ಇವರು ಪಾಂಚಜನ್ಯ ಅಂದರೆ ಶಂಖುವಿನ ಅಂಶದಿಂದ ಜನ್ಮ ತಾಳಿದರು. ಎರಡನೆಯವರು ಭೂದತ್ತ ಆಳ್ವಾರರು. ಇವರು ಕಾಮೋದಿಕ ಅಂದರೆ ಗದೆಯ ಅಂಶದಿಂದ ಜನ್ಮ ತಾಳಿದರು. ಮೂರನೆಯವರು ಪೇಯ ಆಳ್ವಾರರು. ಇವರು ನಂದಕಿ ಅಂದರೆ ಖಡ್ಗ ಅಂಶದಿಂದ ಜನ್ಮ ತಾಳಿದರು. ನಾಲ್ಕನೆಯವರು ತಿರುಮಳಿಸೈ ಆಳ್ವಾರರು. ಇವರು ಸುದರ್ಶನ ಅಂದರೆ ಚಕ್ರ ಅಂಶದಿಂದ ಜನ್ಮ ತಾಳಿ ಬಂದರು. ಐದನೇದವರು ನಮ್ಮ ಆಳ್ವಾರರು. ಇವರು ವಿಶ್ವಕ್ಸೇನ ಅಂದರೆ ವಿಷ್ಣುವಿನ ಸೇನಾಧಿಪತಿಯ ಅಂಶದಿಂದ ಜನ್ಮ ತಾಳಿ ಬಂದರು.
ಆರನೇದವರು ಮಧುರಕವಿ ಆಳ್ವಾರರು. ಇವರು ಗರುಡ ಅಂದರೆ ಶ್ರೀ ವಿಷ್ಣುವಿನ ವಾಹನದ ಅವತ ಅಂಶದಿಂದ ಜನ್ಮ ತಾಳಿ ಬಂದರು. ಇನ್ನು ಏಳನೆಯವರು ರಾಜ ಕುಲಶೇಖರ ಆಳ್ವಾರರು. ಇವರು ಕಸ್ತು ಕೌಸ್ತುಭ ಕೌಸ್ತುಭ ಅಂದರೆ ಶ್ರೀಮನ್ ನಾರಾಯಣನ ಕೊರಳಲ್ಲಿ ಇರ್ತಕ್ಕಂಥ ನೆಕ್ಲೆಸ್, ಆ ನೆಕ್ಲೆಸ್ ಅಂಶದಿಂದ ಇವರು ಜನ್ಮ ತಾಳಿ ಬಂದರು. ಇನ್ನು ಎಂಟನೆಯವರು ಪೆರಿಯಾಳ್ವಾರರು. ಇವರು ಸಹ ಗರುಡ ಅಂಶದಿಂದ ಜನ್ಮ ತಾಳಿ ಬಂದರು. ಇನ್ನು ಒಂಬತ್ತನೆಯವರು ಆಂಡಾಳ್ ಅಥವಾ ಗೋದಾದೇವಿ. ಇವರು ಭೂದೇವಿ ಅಂಶದಿಂದ ಜನ್ಮ ತಾಳಿ ಬಂದರು. ಹತ್ತನೆಯವರು ತೊಂಡರಡಿಪೊಡಿ ಆಳ್ವಾರರು. ಇವರು ವನಮಾಲೆ ಅಂದರೆ ವಿಷ್ಣುವಿನ ಕೊರಳಲ್ಲಿ ಇರ್ತಕ್ಕಂಥ ಗಾರ್ಲೆಂಡ್ ಅಂಶದಿಂದ ಜನ್ಮ ತಾಳಿ ಈ ಭೂಮಿಗೆ ಬಂದರು. ಇನ್ನು ಹನ್ನ ಹನ್ನೊಂದನೇ ಹನ್ನೊಂದನೇ ಹನ್ನೊಂದನೆಯವರು ತಿರುಪಾನ್ ಆಳ್ವಾರರು. ಇವರು ಶ್ರೀವತ್ಸ ಅಂದರೆ ವಿಷ್ಣುವಿನ ಬಲಭಾಗದ ಎದೆಯ ಮೇಲೆ ಇರ್ತಕ್ಕಂಥ ಒಂದು ಚಿಹ್ನೆ ಅಥವಾ ಮಾರ್ಕ್ ಅಥವಾ ಗುರುತು ಅಂತ ಹೇಳ್ತೀವಿ, ಚಿಹ್ನೆ. ಆ ಚಿಹ್ನೆ ಅದರ ಹೆಸರು ಶ್ರೀವತ್ಸ. ಶ್ರೀವತ್ಸ ಅಂಶದಿಂದ ಇವರು ಜನ್ಮ ತಾಳಿ ಬಂದರು. ಇನ್ನು ಕೊನೆಯದಾಗಿ ತಿರುಮಂಗೈ ಆಳ್ವಾರರು. ಇವರು ಸಾರಂಗ ಅಂದರೆ ಬಿಲ್ಲು, ಬಿಲ್ಲಿನ ಅಂಶದಿಂದ ಇವರು ಜನ್ಮ ತಾಳಿ ಬಂದರು. ಇದು ಸಾರಂಗ ಒಂದು ವಿಶಿಷ್ಟವಾದ ಬಿಲ್ಲು. ಈ ಬಿಲ್ಲಿನಿಂದಲೇ ಶ್ರೀರಾಮರು ದಶಾನನ ಲಂಕಾಧೀಶನನ್ನು ಕೊಂದರು ಅಥವಾ ಸಂಹಾರ ಮಾಡಿದರು ಎಂದು ಹೇಳಲಾಗುತ್ತದೆ. ಈ ರೀತಿಯಾಗಿ ಆಳ್ವಾರರು ವಿಷ್ಣುವಿನ ಆಯುಧಗಳ ಅಂಶದಿಂದ ಜನ್ಮ ತಾಳಿ ಬಂದವರು. ಇಲ್ಲಿಗೆ ಈ ಭಾಗ, ಈ ಎಪಿಸೋಡ್ ಮುಗಿಸುವ ಸಮಯ. ಸು ಸರ್ವೇ ಜನೇ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರಗಳು.